ಎಲ್ಲದೂ ಆರ್ಗ್ಯಾನಿಕ್. ನನ್ನ ಹೆಸರು ದೊಡ್ಡಬಸನಗೌಡ ಅಂತ. ನಾನು ನ್ಯಾಚುರಲ್ ಫಾರ್ಮರ್ ಇದ್ದೀನಿ ಇಲ್ಲಿ. ನಾನು ಈಗ ಲಾಸ್ಟು ಸಿಕ್ಸ್ ಇಯರ್ಸಿಂದ ನ್ಯಾಚುರಲ್ ಫಾರ್ಮಿಂಗ್ ಮಾಡ್ತಾಯಿದ್ದೀನಿ. ಇದು ಒಂದು ಇದು ಒಂದು ಪ್ಲಾಟ್ ಇದೆ ನನ್ನದು. ಇಂಟಿಗ್ರೇಟೆಡ್ ಫಾರ್ಮಿಂಗ್. ಇದರಲ್ಲಿ ಮಿಕ್ಸ್ಡ್ ವೆರೈಟೀಸ್ ಆಫ್ ಫ್ರೂಟ್ಸ್ ಇದೆ, ಪ್ಲಸ್ ನುಗ್ಗೆ ಇದೆ ನನ್ನಲ್ಲಿ. ಇದು ಬಂದು ಸಿಕ್ಸ್ಟೀನ್ ಬೈ ಏಯ್ಟ್ ಪ್ಲಾನ್ನಲ್ಲಿ ಮಾಡಿದ್ದೀನಿ ನಾನು. ಇದರಲ್ಲಿ ಟೋಟಲಿ ನಂದು ಆರ್ಗ್ಯಾನಿಕ್ ಫಾರ್ಮಿಂಗ್ ಎಲ್ಲ. ನಾವು ಗೋಕೃಪಾಮೃತ, ಆಮೇಲೆ ಜೀವ ಜೀವಾಮೃತ ಅದನ್ನೆಲ್ಲ ಈಗ ನಾವೇ ಸ್ವಂತ ಮಾಡ್ಕೊಂಡು ನಾವು ಇದು ಮಾಡ್ತಾಯಿದ್ದೀವಿ. ಈಗ ನಾನು ಇಲ್ಲಿ ಗೋಕೃಪಾಮೃತ ಡಿಸ್ಟ್ರಿಬ್ಯೂಟರ್ ಇದ್ದೀನಿ. ಫ್ರೀನೇ ಕೊಡ್ತಾಯಿದ್ದೀವಿ ಎಲ್ಲ ರೈತರಿಗೆ. ಬಳ್ಳಾರಿ ಡಿಸ್ಟಿಕೆಲ್ಲ ಫ್ರೀನೇ ಇದು ಮಾಡ್ತಾಯಿದ್ದೀವಿ. ಹಾಗಾಗಿ ನಾನು ಇದರಲ್ಲಿ ಒಂದು ಎಂಟು ವೆರೈಟಿ ಫ್ರೂಟ್ಸ್ ಹಾಕಿದ್ದೀನಿ, ಪ್ಲಸ್ ನುಗ್ಗೆ ಇದೆ. ನುಗ್ಗೆ ಬಂದು ನಂದು ಒ ಡಿ ಸಿ ತ್ರೀ ಅಂತ ವೆರೈಟಿ. ನಾನು ನುಗ್ಗೆನ ಬೀಜಕ್ಕೆ ಮಾರ್ತಾಯಿದ್ದೀನಿ, ಆಮೇಲೆ ತಿನ್ನೋದಕ್ಕೆ ಮಾರ್ತಾಯಿದ್ದೀನಿ, ಪ್ಲಸ್ ಮೆಡಿಸಿನಲ್ ವ್ಯಾಲ್ಯೂ ಆಗಿನೂ ಕೊಡ್ತಾಯಿದ್ದೀನಿ ನಾನು. ಇದರಲ್ಲಿ ಟೋಟಲ್ ಇದು ಈ ಫಸ್ಟ್ ಪ್ಲಾಟ್ ಬಂದು ಎರಡು ಎಕರೆ ಇದೆ. ಇದರಲ್ಲಿ ಒಂದು ಟೂ ಹಂಡ್ರೆಡು ಪೇರ್ಲೆ ಇದೆ, ಟೂ ಹಂಡ್ರೆಡ್ ನಿಂಬೆ ಇದೆ, ಇನ್ನೂರು ಸೀತಾಫಲ ಇದೆ, ಒಂದು ಮೂವತ್ತು ನಲವತ್ತು ಇದಿದೆ ನೇರಳೆ ಇದೆ, ಒಂದು ಹತ್ತು ಹಲಸಿದೆ, ಒಂದು ಇಪ್ಪತ್ತು ಮಾವಿದೆ. ಸಿ ನಿಂಬೆ ಬಂದು ಸೀಡ್ಲೆಸ್ ಇದೆ ನಂದು. ಸೀಡ್ಲೆಸ್ ಅಂದರೆ ಗಜನಿಂಬೆ ಅಂತಾರಲ್ಲ, ಅದು ಅಪ್ರಾಕ್ಸಿಮೇಟ್ಲಿ ಆವ್ರೇಜ್ಲಿ ಒಂದು fifty to sixty M L juice ಬರುತ್ತೆ ಅದು. ಅದು ನಾನು ಪಿಕಲ್ಸ್ಗೆ ಆಮೇಲೆ ಜ್ಯೂಸ್ಗೆ ಕೊಡ್ತಾಯಿದ್ದೀನಿ. ನಾನು ಯಾವುದು ಮಾರ್ಕೆಟಿಗೆ ಹಾಕಲ್ಲ, ನಾನು ಡೈರೆಕ್ಟ್ ಸೆಲ್ಲಿಂಗ್. ನಮ್ಮದೇ ಗ್ರೂಪ್ ಆಫ್ ಫಾರ್ಮರ್ಸ್ ಇದ್ದಾರೆ, ಕಸ್ಟಮರ್ಸ್ ಇದ್ದಾರೆ, ಒಂದು ತ್ರೀ ಹಂಡ್ರೆಡ್ ಕಸ್ಟಮರ್ಸ್ ಇದ್ದಾರೆ. ನಮ್ಮದು ವಾಟ್ಸಪ್ ಗ್ರೂಪ್ನಲ್ಲಿ ನಾವು ಅವ್ರಿಗೆ ಏನೇನು ರಿಕ್ವೈರ್ಮೆಂಟ್ ರಿಕ್ವೈರ್ಮೆಂಟ್ ಬೇಕೋ ಅವ್ರು ನಮಗೆ ಇದು ಮಾಡ್ತಾರೆ, ಗ್ರೂಪ್ನಲ್ಲಿ ಶೇರ್ ಮಾಡ್ತಾರೆ. ನಾವು ಅವ್ರಿಗೆ ಡೋರ್ ಡೋರ್ ಡೆಲಿವರಿನೇ ಕೊಟ್ಟು ಬಂದ್ಬಿಡ್ತೇವೆ ನಾವು. ಹಾಗಾಗಿ ನನಗೆ ಮಾರ್ಕೆಟಿಂಗ್ ಏನು ತೊಂದರೆ ಇಲ್ಲ.
So it is directly going to the farmer to the consumer.
Consumer.
So middleman is avoided.
ನನಗೆ ಈಗ ನುಗ್ಗೆ ಬೀಜದಿಂದನೇ ಪ್ರತಿ ವರ್ಷ ಒಂದು ಎರಡು ಎರಡೂವರೆ ಲಕ್ಷ ಆದಾಯ ಬರ್ತದೆ, ಬರೀ ಬೀಜ ಮಾರಾಟದಿಂದ. ಆಲ್ ಓವರ್ ಕರ್ನಾಟಕ ಬೀಜ ಕೊಡ್ತಾಯಿದ್ದೆ ನಾನು. ಹೆಚ್ಚು ಕಡಿಮೆ ಈಗ ನಾರ್ತನ್ ಸೈಡನ್ನು ಕೊಟ್ಟಿದ್ದೀನಿ, ಇಂಡಿಯಾದಲ್ಲಿ ವೆಸ್ಟ್ ಬೆಂಗಾಲ್ ಅವರಿಗೆ ಬೀಜ ಕೊಟ್ಟಿದ್ದೀನಿ ಬೆಳೆಯೋದಕ್ಕೆ ರೈತರಿಗೆ. ಆಮೇಲೆ ಮೆಡಿಸಿನಲ್ ವ್ಯಾಲ್ಯೂ ಆಗಿ ಈ ಜಾಯಿಂಟ್ ಪೇನ್ಸ್ಗಾಗಲಿ, ಬಿ ಪಿಗೆ, ಶುಗರ್ ಇದ್ದವರಿಗಾಗಲಿ ಕೊಡ್ತಾಯಿದ್ದೀನಿ. ಒಳ್ಳೆ ಸಕ್ಸಸ್ ಇದೆ, ಎಲ್ಲನೂ ಗುಣ ಆಗುತ್ತೆ.
ಟರ್ನ್ ಓವರ್ ಎಷ್ಟು ಸರ್ ನಿಮ್ದು?
ಸರ್?
ಟರ್ನ್ ಓವರ್ ಎಷ್ಟು ಸರ್ ವರ್ಷಕ್ಕೆ ಆದಾಯ?
ಆದಾಯ ಒಂದು ಆರು ಲಕ್ಷ ಬರುತ್ತೆ ಅದು.
ಟೋಟಲ್ ಎಲ್ಲ ಎಲ್ಲ ಖರ್ಚು ತೆಗೆದು.
ಹಣ್ಣಿಂದೆಲ್ಲ ತೆಗೆದು ಖರ್ಚು ಏನೇ ಇಲ್ಲ.
ಹ್ಞೂ
ನಾನು ಇನಿ ಇನಿಷಿಯಲ್ ಇನ್ವೆಸ್ಟ್ಮೆಂಟೇ ನಂದು, ಈಗೇನು ಇನ್ವೆಸ್ಟ್ಮೆಂಟ್ ಇಲ್ಲ, ನಾನೇ ಸ್ವಂತ ಮಾಡ್ಕೊತಿದ್ದೀನಲ್ಲ ಮೆಟೀರಿಯಲ್ ಇನ್ಪುಟ್ಸ್ ಎಲ್ಲ.
ಹ್ಞೂ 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 ಹ್ಞೂ
ಇವು ಪೆಸ್ಟಿಸೈಡ್ಸ್ ಏನು ಹೊಡೆಯಲ್ಲ, ಆರ್ಗ್ಯಾನಿಕ್ ಎಲ್ಲ ಮಾಡ್ತಾ ಇರೋದು,
ಹಂಗಾಗಿ ಎಲ್ಲ
ಎಲ್ಲ ಆರ್ಗ್ಯಾನಿಕ್.
ಎಲ್ಲ ಆರ್ಗ್ಯಾನಿಕ್,
ಆರ್ಗ್ಯಾನಿಕ್.
ಹ್ಞೂ
ಫುಲ್ ಆರ್ಗ್ಯಾನಿಕ್.
ಒಂದೇನು ಹೊರಗಡೆಯಿಂದ ಏನೂ ತರಲ್ಲ ನಾನು.
ಹ್ಞೂ ಹ್ಞೂ
ತಂದರೆ ಬೇವಿನ ಎಣ್ಣೆ ಮಾತ್ರ ತರ್ತೀನಿ, ಬೇವಿನ ಎಣ್ಣೆ, ಹೊಂಗೆ ಎಣ್ಣೆ, ಸೀತಾಫಲ ಎಣ್ಣೆ. ಇನ್ನು ಉಳಿದಿದ್ದೆಲ್ಲ ನಾನೇ ಇಲ್ಲಿ ನಮ್ಮದೇ ಆಕಳ ಇದ್ದಾವೆಲ್ಲ, ಅದನ್ನು ಕೂಡ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ.
ಎರಡು ಎಕರೆಯಲ್ಲಿನೇ ಅಷ್ಟು ಹೋಗುತ್ತೆ ಅದೇನದು ಬೇರೆ ಎರಡು ಎಕರೆಯಲ್ಲಿ.
ಹೌದು, ಈ ಫಸ್ಟ್ ಪ್ಲಾಟು ಎರಡು ಎಕರೆ ಇದು. ಇನ್ನೂ ಒಂದು ಟೆನ್ ಬೈ ಟೆನ್ ಮಾಡಿದ್ದೀನಿ. ಅದರಲ್ಲಿ ಕೋ ಇದು ಕರಿಬೇವು, ಸೀತಾಫಲ, ನುಗ್ಗೆ ಮಾಡಿದ್ದೀನಿ ಅದರಲ್ಲಿ, ನೇರಳೆ ಇದು. ಇನ್ನೊಂದು ಈಗ ಟ್ವೆಂಟಿ ಬೈ ಟ್ವೆಂಟಿ ಮ್ಯಾಂಗೋ ಮಾಡಿದ್ದೀನಿ ಈ ವರ್ಷ. ಇದು ಮೂರು ಎಕರೆಯಲ್ಲೇ ಅಷ್ಟು ಆದಾಯ ಬಂದಿದೆ. ಆಮೇಲೆ ಈ ವರ್ಷ ಆ ಕಡೆ ಒಂದು ಎರಡು ಎಕರೆ ಗೋಡಂಬಿ ಮಾಡಿದ್ದೀನಿ ಈ ವರ್ಷ. ನಮ್ಮಲ್ಲಿ ಗೋಡಂಬಿ ಬರಲ್ಲ ಅಂತಂದರೆ ನಾನು Try ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಅದೇ.
ಗೋಡಂಬಿ also has done cashew. Is trying the new innovation. ಯಾಕೆಂದರೆ it requires high humidity all along the coastal uh, cashew is there. So he wanted to try and whether with this humidity whether it can come.
ಆಮೇಲೆ ಹಲಸನ್ನು ಬರಲ್ಲ ಅಂದ್ರೆ ಸರ್, ಹಲಸು ನಂದು ಅಲ್ಲಿ ಈಗ ಕ್ರಾಪಿಂಗ್ ಸ್ಟಾರ್ಟ್ ಆಗಿದೆ ಈಗ.
ಹ್ಮ್ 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 ಬನ್ನಿ.
ಹೋಗೋಣ ಮತ್ತೆ. ಸ್ಟಾರ್ಟ್ ಆಗಿತ್ತು ನೋಡಿ ಸರ್. ಹಲಸು ಒಂದಿದೆ, ಆಮೇಲೆ ಆಮೇಲೆ ಗೋಲ್ಡ್ ಒಂದಿದೆ, ಆಮೇಲೆ ಮಾಮೂಲು ಇವು ಬರುತ್ತಲ್ಲ ಬಾಲಾನಗರ್ ಅದೇ ಇದೆ
ನೋಡ್ರಿ, you should remember, ಎಲ್ಲರೂ ಬುಕ್ಕ ಕೊಟ್ಟಿನಿ, you are left it. Just you ask yourself how much conscious you are. ಹಾಂ
ಸರ್. ಇದು ಬಂದು ಏಯ್ಟ್ ಬೈ ಸಿಕ್ಸ್ಟೀನ್ ಸರ್.
ಹ್ಞೂ
ಇದು ಇದು ಸಾಲಿನ ಸಾಲಿಗೆ ಹದಿನಾರು ಸರ್.
ಹಾಂ
ಇದು ಗಿಡದಿಂದ ಗಿಡಕ್ಕೆ ಎಂಟು.
ಹಾಂ
ಹಾಂ, ಇಲ್ಲ ಸರ್, ಹೇಳ್ತೀನಿ ಸರ್. ನೈಟ್ರೋಜನ್ ಫಿಕ್ಸಿಂಗ್ ಹಾಕಿದೆ, ನನಗೆ ಅದೇ ನನಗೆ ಇನ್ಕಮ್ ಕೊಡ್ತಾ ಇದ್ದೀನಿ.
ಹಾಂ ಹೌದು.
ಹಾಂ ಸರ್,
ಇವು ನುಗ್ಗೆ, ಕರಿಬೇವು ಏನು ಅದಾವಲ್ರಿ, low cost, these are very costly.
ಅದೇ ನನಗೆ
ಅದರ ಜೊತೆಗೆ ಮ್ಯಾಚ್ ಆತಂದ್ರೆ you can prosper like anything.
ಅಲ್ಲ, ಈಗ ಬೇರೆ ಎಲ್ಲದಕ್ಕಿಂತ ನನಗೆ ಅದೇ ನನಗೆ Major income ಇದೆ ಸರ್.
Major income. ಹಾಂ, ನೋಡಿ, you thought in a different way.
ಹಾಂ ಸರ್. ಆಮೇಲೆ ಇನ್ನೊಂದು ಸರ್, ಇದು ಈ ನುಗ್ಗೆ ಬೇರೆ ಗಿಡಗಳಿಗಿದ್ರೆ ಅದು ಬೇರೆ ಗಿಡಗಳನ್ನ ಬೆಳೆಯೋದಕ್ಕೆ ಸಪೋರ್ಟ್ ಮಾಡ್ತದೆ ಸರ್.
ಹಾಂ ಹ್ಞೂ ಹೌದು.
ಹಾಂ, ಈಗ ಒನ್ ಇಯರ್ನಲ್ಲಿ ಬೆಳೆ ಗಿಡ ಸಿಕ್ಸ್ ಮಂತ್ಸ್ನಲ್ಲೇ ಬೆಳೆದು ಬಿಡ್ತದೆ, ಒನ್ ಇಯರ್ದು growth.
ಹ್ಞೂ See, that's what is a helpful for leaves. ಇದು ಶೆಡ್ ಆಗಿ ಆರ್ಗ್ಯಾನಿಕ್ ಮ್ಯಾಟರ್ ಆ್ಯಡ್ ಆಗುತ್ತೆ.
ಅದು ಇನ್ನೊಂದು ಪ್ಲಾಟ್ ಇದೆ ಸರ್, ಆ ಕಡೆ ಮಾವು ಹಾಕಿದ್ದೀನಿ ಈ ವರ್ಷ.
ಹಾಂ
ಮಾವಿನಲ್ಲಿ ಒಂದು ನಾಲ್ಕು ವೆರೈಟಿ ಹಾಕಿದ್ದೀನಿ ಅದು.
ಹಾಂ ಯಾವ ಯಾವ ವೆರೈಟಿ ಹೇಳ್ರಿ?
ಅದು twenty twenty by twenty size ಇದೆ ಸರ್ ಅದು.
Twenty by twenty spacing of mango.
ಹ್ಞೂ ಸರ್.
ಯಾವ ವೆರೈಟಿ ರೀ?
ಅದು ದಸೇರಿ ಇದೆ, ಆಮೇಲೆ ಇಮಾಮ್ ಪಸಂದ್ ಇದೆ ಸರ್ ಅದು.
ದಸೇರಿ, ಹಿಮಾಮ್, ಹಿಮಾಮ್ ಪಸಂದ್,
ಕಿ ಇಮಾಮ್ ಪಸಂದ್, ಕೇಸರ್ ಒಂದು ಅದೇ ಒಂದು ಇದೆ ಸರ್.
ಕೇಸರ್,
ಕೇಸರ್ ಒಂದು ಮಲಗೋಗ್ ಅಂತ ಬರ್ತದೆ ಸರ್, ಹ್ಞೂ ನಮ್ಮ ಲೋಕಲ್ ಸ್ಪೇಸ್ ಅದು ಇದೆ ಸರ್.
ಮಲ್ಗೋ ಮಲ್ಗೋ ಹೌದು. ಹ್ಞೂ
ನೆಕ್ಸ್ಟು ಮೆಕಡಿಮೆ ಹಾಕೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ ಸರ್. ಅದು
ಹಾಂ, ಈಗ ನುಗ್ಗೇದು ಹೇಳ್ರಿ ಅವ್ರಿಗೆ, ಯಾವ ವೆರೈಟಿ ಹಾಕಿದ್ರಿ?
ನುಗ್ಗೆ ಓಡಿಸಿತ್ರಿ ಸರ್, ಒಂದೇ ವೆರೈಟಿ ನಮ್ದು ಇರೋದು. ಇದನ್ನೇ ನಾನು ಸೀಡ್ ಪ್ರೊಡಕ್ಷನ್ನು ಎಲ್ಲ ಮಾಡ್ತಾಯಿದ್ದೀನಿ ಸರ್.
ಹ್ಞೂ ಒಡಿಸಿ.
ಬೇರೆ ವೆರೈಟಿ ಹಾಕಿಲ್ಲ ಸರ್, ಯಾಕಂದರೆ ಇದು ಫೈವ್ ಮಂತ್ಸಿಗೆ ಈಲ್ಡಿಂಗ್ ಸ್ಟಾರ್ಟ್ ಆಗಿಬಿಡ್ತದೆ. ಕೋಸ್ಟಲ್ ಏರಿಯಾಕ್ಕೂ ತಗೊಂಡೋಗಿದ್ದಾರೆ ಸರ್ ಸೀಡ್ಸ್.
ಹಾಂ,
ಅಡಿಕೆನಲ್ಲಿ ಇಂಟರ್ ಕ್ರಾಪಿಂಗ್ನು ಮಾಡಿದ್ದಾರೆ.
see, the arecanut intercropping of ನುಗ್ಗೆ is done in the coastal area.
ಹ್ಞೂ sir.
See, he supplying whole Karnataka. ಈಗ ಇವರು ಡೈರೆಕ್ಟ್ ತಮ್ಮ ಗ್ರೂಪಿಗೆ, ಈಗ ನುಗ್ಗೆ ಇಪ್ಪತ್ತು ರೂಪಾಯಿ ಕೆ ಜಿ ಇದೆ ಅಂತ ತಮ್ಮ ಗ್ರೂಪಿಗೆ ಅಷ್ಟೇ, ಮಾರ್ಕೆಟ್ನಾಗ ಅವ್ರು ಹಂಡ್ರೆಡ್ ರುಪೀಸ್ ಮಾರ್ಕೊಂಡೋಗತ್ತಾರೆ. Is not ready to sell to the market. So ಯಾರು directly to the customers only is ready to sell.
ಸೀತಾಫಲ ಎನ್ ಎಮ್ ಕೆ, ಇದು ಎನ್ ಎಮ್ ಕೆ ಗೋಲ್ಡ್ ಇದೆ. ಆಮೇಲೆ ಸಿಲ್
ಡ್ರೌಟ್ಗೆ ಅಂತ ಹಿಂಗೆ ಮ್ಯಾಚ್ ಆಗಂಗಂತಂದು ವೆರೈಟಿ ತೊಗೊಂಡಿರೋ ಅದು ಸುಮ್ಮ ಹಂಗೆ.
ಇದು ನಂದು ಈಗ ಡ್ರೌಟಿಗೆ ಮ್ಯಾಚ್ ಆಗಂತಾನೆ ಮಾಡಿರೋದು ನಾನು. ಹ್ಞೂ
ಅಲ್ಲ, he he has brought he has try trying few few cultivars which he is concentrating on drought only, because with the minimum water, because bore wells get dried and the water quality will not be that good. So with the salinity tolerant and drought tolerant will be his aim in the long run.
Dry land ಮಾಡ್ತೀವಲ್ಲ, this is the thing.
ಈಗ ಸೀತಾಫಲ, ನೇರಳೆ ಇದೆಲ್ಲ ಫಸ್ಟ್ ತ್ರೀ ಇಯರ್ಸ್ ಮಾತ್ರ ನೀರು ಮೇಂಟೈನ್ ಮಾಡ್ಬೇಕು ನಾವು.
ಹ್ಞೂ ಹ್ಞೂ
ನೆಕ್ಸ್ಟು ಆನ್ವರ್ಡ್ಸ್ ಅದಕ್ಕೇನು ಮೇಂಟೆನೆನ್ಸೇ ಬೇಕಿಲ್ಲ ಅದಕ್ಕೆ ಏನು ಒಂದು ಅದು.
for Sitaphal and ನೇರ್ಲ್.
ಹಾಗಾಗಿ ನಾನು ಅದನ್ನೇ ಸಜೆಸ್ಟ್ ಮಾಡಿದೆ. ನನ್ನಲ್ಲಿರೋದು ಬರೀ ಒಂದೂವರೆ ಇಂಚು ನೀರಿದೆ.
ಹಾಂ.
ನಾನು six acres maintain ಮಾಡಿದೆ ನಾನು.
See, with one and half inch
ಒಂದೂವರೆ inch ಹೆಂಗೆ ಹೆಂಗೆ ನೀರು ಮೇಂಟೈನ್ ಆದಂಗೆ ಆದಂಗೆ ನಡು ಹಾಕಿರಿ.
ಇಲ್ಲ, ಫಸ್ಟು ಇದು ಕಾನ್ಸೆಪ್ಟು ನಾವು ಕರ್ನಾಟಕ ಇದರಲ್ಲೇ ಮಾಡಿದ್ವಿ ನಮ್ಮ ಟೀಮ್ನಲ್ಲಿ.
ಹಾಂ.
ಕನೆಕ್ಟಿವ್ ನೇಚರ್ ಫುಡ್ ಫಾರೆಸ್ಟ್ ಇದು ಅಂತೇಳಿ ಮಾಡಿದ್ರು. ಅದರಲ್ಲಿ ಮಾಡಿದೆ. ಇದು ಸಕ್ಸಸ್ ಆದಮೇಲೆ ಇದು ನಂದಲ್ಲ, ಇದು ಸ್ವಂತ ಓನ್ ಇದು ಕಾನ್ಸೆಪ್ಟ್ ಇದು.
ಹ್ಞೂ.
ಹಂಗೆ
ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಮಿಕ್ಸ್ಡ್ ಕ್ರಾಪಿಂಗ್ ಮಾಡಿದ್ರಿ ಏನೋ
ಹಾಂ, ಅದು ಇದ್ರಾಗ ಕೇಳ್ತಾ
starting he
ಇಂಡಿವಿಜುವಲ್
ಇದ್ದೀನಿ.
got a knowledge from
ಸ್ಟಾರ್ಟಿಂಗೇ ನನ್ನ ಮಿಕ್ಸ್ಡ್ ಕ್ರಾಪಿಂಗ್ ಇದು.
ಸ್ಟಾರ್ಟಿಂಗ್?
ಆಮೇಲೆ ಇದರಲ್ಲಿ ಇದನ್ನು ಖಾಲಿ ಬಿಡಲ್ಲ ಇದು. ಈ ಮಳೆಗಾಲದಲ್ಲಿ ಇದಕ್ಕೆ ಇಂಟ್ರ್ ಇನ್ ಬಿಟ್ವೀನ್ ಇದರಲ್ಲಿ ಎಲ್ಲ ಇದು ಸಿರಿಧಾನ್ಯಗಳು, ಆಮೇಲೆ ಹ್ಞೂ ಎಲ್ಲವೂ ಹಾಕ್ತೀವಿ.
intercom. Chickpea ಇಲ್ಲಿ ಚಿಕ್ಪಿ ಹಾಕಿದ್ದಾರೆ ನೋಡ್ರಿ.
ಹಾಗಾಗಿ ನಮಗೆ ಒಂಚೂರು ವೇಸ್ಟ್ ಆಗಲ್ಲ land.
Will take the crop also. So his land is not wasted. Here chickpea is the major crop which is growing wherever there is this one empty space.
Subsidies ಏನಾದರೂ ತೊಗೊಂಡಿದ್ದೀರಾ ಗೌರ್ಮೆಂಟಿಂದ?
ಇದಕ್ಕೆ ಯಾವುದೂ ಇಲ್ಲ ಸಬ್ಸಿಡಿ.
ಡ್ರಿಪ್ ಇರಿಗೇಷನ್ ಡ್ರಿಪ್ ಇರಿ.
ಇದಕ್ಕೆ ಇದಕ್ಕೆ ಮಾತ್ರ ತಗೊಂಡಿದ್ದೀನಿ. ಇದು ನಮ್ಮ ವಾಟರ್ ಶೆಡ್ ಪ್ರೋಗ್ರಾಮ್ನಲ್ಲಿ ಮಾಡಿದ್ದಿದ್ದು.
ಇದು ಈ ಕಡೆದು ವಾಟರ್ ಶೆಡ್ ಈಗ ಹೇಳ್ತೇನೆ ಮರೇಡದ ಅಂತಂದು ಮರೇಡ ಇದೆಯಲ್ಲ, that ಚಲನ್ಗೌಡ ಅಂತಂದು ಚೆನ್ನಗೌಡ ಅಂತ ಬಂದು ಹೇಳ್ತಾರೆ.
ಇದು ಇದು ಇದೊಂದು ಪ್ಲಾಟ್ ಮಾತ್ರ ಮೈರಾಡ ಇದೆಯಲ್ಲ ನಮ್ಮದು, ಅದರಲ್ಲಿ ಅವರು support ಮಾಡಿದ್ರು. ಹಾಗಾಗಿ ಅವರು ಪ್ಲ್ಯಾಂಟ್ಸ್ ಎಲ್ಲ ಕೊಟ್ಟರು. ಆಮೇಲೆ ಡಿಪಾರ್ಟ್ಮೆಂಟಿಂದ ಡ್ರಿಪ್ ಕೊಟ್ಟಿದ್ದಾರೆ.
ಅವ್ರ ಪ್ಲಾಂಟ್ಸ್ ಎಲ್ಲ ಕೊಟ್ಟು ಡಿಪಾರ್ಟ್ಮೆಂಟಿಂದ.
ಇದೊಂದೇ ನಾವು ಡಿಪಾರ್ಟ್ಮೆಂಟಿಂದ. ಇದಕ್ಕಂತ ಯಾವುದೋ ಒಂದು ಕಾಸು ತಗೊಂಡಿಲ್ಲ ಇದಕ್ಕೆ. ಇದು ಓನ್ ಇದೆ ಸರ್.
ಈ ಹನಿ ಬಾಕ್ಸ್ ಇದಾವಲ್ಲ, ಫ್ಲವರಿಂಗ್ ಹೆಂಗ್ ಮೇಂಟೈನ್ ಮಾಡ್ತೀರಿ?
ಹನಿ ಬಾಕ್ಸ್ ಫ್ಲವರಿಂಗ್ ಯಾವ ನಮ್ಮ ಥ್ರೂ ಔಟ್ ಇಯರ್ ಪ್ರ ಫ್ಲವರಿಂಗ್ ಇರುತ್ತೆ. ನಾನು ಒಂದಲ್ಲ ಒಂದಿರ್ತದೆ ಫ್ಲವರಿಂಗ್. ಈಗ ನೆಕ್ಸ್ಟ್ ಈಗ ಇದು ಮುಗಿದ ಕೂಡಲೇ ಇದು ಸ್ಟಾರ್ಟ್ ಆಗುತ್ತೆ ಫ್ಲವರಿಂಗು, ನೇರಳೆ ಸ್ಟಾರ್ಟ್ ಆಗುತ್ತೆ. ಮತ್ತು ಈಗ ಆಲ್ರೆಡಿ ನುಗ್ಗೆ ಇದೆ ಅಲ್ಲ, ಈಗ ನೆಕ್ಸ್ಟು ನೀನು ಲೆಮನ್ ಸ್ಟಾರ್ಟ್ ಆಗ್ತದೆ ಫ್ಲವರಿಂಗು.
ಹ್ಞೂ
ಹಾಗಾಗಿ ನನಗೆ ತೊಂದರೆ ಇಲ್ಲ. ಈಗ ಆ ಕಡೆ ಈ ಕಡೆ ನ್ಯಾಚುರಲ್ ಆಗಿ ಬೇವಿನ ಗಿಡ ಇದೆ ಅಲ್ಲ, ಅದು ಫ್ಲವರಿಂಗ್ ಇರುತ್ತಲ್ಲ, ಹಂಗಾಗಿ ಹನಿ ಬೀಸಿಗೆ ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ ಈಗ ಸಮ್ಮರಲ್ಲಿ ಬೇವಿನ ಗಿಡ is a major actually. ಇಲ್ಲಿ ಏನೂ ಬೆಳಿಲ್ಲ ಅಂದ್ರೆ ಬೇವು ಬೆಳಿಬೇಕು. That's what I have put in my office. Wherever this one is there, ಬೇವು ಹಾಕಿದ್ದೆ. ಆಮೇಲೆ ವೇರೆವರ್ ನಾಲಾ ವಾಸ್ there, ನಾನು ನೈಂಟಿ ಏಯ್ಟ್ದಲ್ಲಿ ಟೀಕ್ ಹಾಕಿದ್ದೆ. ಈಗ ಇಬ್ಬರು ಆ ಕಡೆ ಅಪ್ಕೊಂಡ್ರು, ಅದಕ್ಕಿಂತ ದೊಡ್ಡದಿದೆ.
ಕೈ ಸಿಗಲ್ಲ.
ಎಷ್ಟು ಇನ್ಕಮ್ ಆಗಿರ್ಬೇಕು ಗೌರ್ಮೆಂಟ್ ಫಾರ್ಮ್ಗೆ?